ಶಾಂಭವಿ ದೇವಿ ಜಾತ್ರೆ ಉತ್ತರೋತ್ತರವಾಗಿ ಬೆಳೆಯಲಿ. ಅಭಿನವ ಶ್ರೀ ಗವಿ ಗಂಗಾಧರೇಶ್ವರ ಸ್ವಾಮೀಜಿ ಜಾತಿ ಮತ ಭೇದ ಮರೆತು ದುಡಿಯುವರೇ ಶ್ರೀಮಂತರು. ಶ್ರೀ ಶಾಂಭವಿ ದೇವಿ ಜಾತ್ರೋತ್ಸವ ರಥೋತ್ಸವಕ್ಕೆ ಬಂದ ಜನ ನೋಡಿದ್ರೆ ನಿಮ್ಮ ಜಾತ್ರೆ ದೊಡ್ಡದು, ನಮ್ಮದೇ ಸಣ್ಣದು ಅನಿಸುತ್ತೆ. ಇಲ್ಲಿಯ ಜನರ ಭಕ್ತಿ, ಶ್ರದ್ಧೆ ಮತ್ತು ಉತ್ಸಾಹ ಯಾವ ಮಟ್ಟದಲ್ಲಿ ಇರುತ್ತದೆ ಎಂಬುದಕ್ಕೆ ಶಾಂಭವಿ ದೇವಿಯ ಮಹಾರಥೋತ್ಸವವೇ ಸಾಕ್ಷಿ ಎಂದು ಕೊಪ್ಪಳದ ಗವಿಮಠದ ಅಭಿನವ ಶ್ರೀ ಗವಿ ಗಂಗಾಧರೇಶ್ವರ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಕೊಪ್ಪಳ ತಾಲೂಕಿನ ಹಾಲಗೆರೆ ಗ್ರಾಮದ ಶ್ರೀ ಶಾಂಭವಿ ದೇವಿ ಮಹಾರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಗುರುವಾರ ಸಂಪನ್ನಗೊಂಡಿತು. ಶಾಂಭವಿ ದೇವಿ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿ, ಒಂದು ಊರಾಗ ಬಹಳ ಜನ ಶ್ರೀಮಂತರು ಇದ್ದಾರೆ ಅಂದ್ರೆ ಅದು ನಿಜವಾದ ವೈಭವ ಅಲ್ಲ. ಯಾವ ಊರಲ್ಲಿ ಜಾತಿ ಪಕ್ಷ ಎಲ್ಲವನ್ನು ಮರೆತು ಹಿರಿಯರು ಯುವಕರು ಊರಿನ ಹಿತಕ್ಕಾಗಿ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುತ್ತಾರೋ ಅವರೇ ನಿಜವಾದ ಶ್ರೀಮಂತರು. ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರು ಅತ್ಯಂತ ಉತ್ಸಾಹ ಮತ್ತು ಭಕ್ತಿಯಿಂದ ಜಾತ್ರೆ ಯಶಸ್ಸಿಗೆ ದುಡಿಯುತ್ತಾ ಇದ್ದಾರೆ. ಹೀಗೆ ಶಾಂಭವಿ ದೇವಿ ಜಾತ್ರಾ ಉತ್ತರೋತ್ತರವಾಗಿ ಬೆಳೆಯಲಿ ಎಂದರು. ಹಿರೇಸಿಂದೋಗಿಯ ಕೊಪ್ಪತೇಶ್ವರ ಮಠದ ಜಗದ್ಗುರು ಚಿದಾನಂದ ಸ್ವಾಮೀಜಿ, ಬಿಕ್ಕನಹಳ್ಳಿ ಮೈನಹಳ್ಳಿಯ ಉಜ್ಜಯಿನಿಯ ಶಾಖಾ ಮಠದ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಈ ವೇಳೆ ಶಾಂಭವಿ ದೇವಿ ಸೇವಾ ಸಮಿತಿ ಉಪಾಧ್ಯಕ್ಷರಾದ ಕುಬೇರಪ್ಪ ಗೊರವಾರ್, ಬಿಜೆಪಿ ಮುಖಂಡರಾದ ಬಸವರಾಜ ಕ್ಯಾವಟರ್, ಮಹಂತೇಶ ಮೈನಾಳಿ, ಸೇವಾ ಸಮಿತಿ ನಿರ್ದೇಶಕರಾದ ಗವಿ ಸಿದ್ದನಗೌಡ ಪಾಟೀಲ್, ಬಸನಗೌಡ ಪಾಟೀಲ್, ಶಂಭುಲಿಂಗಗೌಡ ಪಾಟೀಲ್, ಮಂಜುನಾಥ ಮ್ಯಾಗಳಮನಿ, ಶರಣಪ್ಪ ಬಿನ್ನಾಳ, ಹನುಮಂತ ಹಳ್ಳಿಕೇರಿ, ರಾಜುಗೌಡ ಪಾಟೀಲ್, ದೇವೇಂದ್ರಪ್ಪ ಅಬ್ಬಿಗೇರಿ, ದೇವಪ್ಪ ಒಜನಹಳ್ಳಿ, ನಾಗರಾಜ ಪಲಂಕಾರ, ತಿಪ್ಪಯ್ಯ ಹಿರೇಮಠ, ಕರಿಯಪ್ಪ ಹಳ್ಳಿಕೇರಿ, ಕಳಕನಗೌಡ ಪಾಟೀಲ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ಯಲ್ಲಪ್ಪ ಓಚನಹಳ್ಳಿ, ಹಾಲಗೇರಿ ಗ್ರಾಮ ಪಂಚಾಯತ್ ಪಿಡಿಒ ಅಶೋಕ ರಾಂಪುರ, ದೇವೇಂದ್ರಪ್ಪ ಬಡಿಗೇರ, ಮುಖಂಡರಾದ ವರುಣಕುಮಾರ ನಿಟ್ಟಲಿ ಸೇರಿದಂತೆ ಇತರರಿದ್ದರು. ಶ್ರೀ ಶಾಂಭವಿ ದೇವಿ ಮಹಾರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಗುರುವಾರ ಸಂಪನ್ನಗೊಂಡಿತು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಇದು ಜನ ನೋಡಿದ್ರ ನಮ್ಮ ಜಾತ್ರೆನ ಸಣ್ಣದ ನಿಂದ ದೊಡ್ಡದ ಅನ್ಸಾಕತ್ತೈತಿ.
ಇನ್ನು ಜನ ಬರಕತ್ತಾರ. ಮತ್ತೊಂದು ಜನರ ಭಕ್ತಿ, ಶ್ರದ್ಧೆ, ಉತ್ಸಾಹ ಯಾವ ಮಟ್ಟದಲ್ಲಿ ಇರ್ತದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಮತ್ತೊಂದು ಊರಿನ ನಿಜವಾದ ವೈಭವ. ಒಂದು ಊರಿನ ನಿಜವಾದ ವೈಭವ ಯಾವುದರಲ್ಲಿ ಇರ್ತದಂದ್ರೆ, ಒಂದು ಊರಾಗ ಬಹಳ ದೊಡ್ಡ ಶ್ರೀಮಂತರದಾರಂದ್ರದು ಆ ಊರಿನ ವೈಭವ ಅಲ್ಲ. ಒಂದು ಊರೊಳಗ ಬಹಳ ದೊಡ್ಡ ದೊಡ್ಡ ಜಮೀನ್ದಾರ ಅದಾರಂದ್ರು ಆ ಊರಿನ ವೈಭವ ಅಲ್ಲ. ಒಂದು ಊರಿನ ನಿಜವಾದ ವೈಭವ ಅಂದ್ರ ಯಾವ ಊರಲ್ಲಿ ಜಾತಿ, ಪಕ್ಷ ಎಲ್ಲವನ್ನ ಮರೆತು ಅಲ್ಲಿಯ ಹಿರಿಯರು, ಯುವಕರು ಊರಿನ ಹಿತಕ್ಕಾಗಿ ಹಗಲು ಕೊಟ್ಟು ದುಡಿತಾರಲ್ಲ, ಅದೇ ಆ ಊರಿನ ನಿಜವಾದ ವೈಭವ. ಅದನ್ನ ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರು ಇದನ್ನು ಬಹಳ ಅತ್ಯಂತ ಉತ್ಸಾಹದಿಂದ ಮತ್ತು ಭಕ್ತಿಯಿಂದ ಈ ಯಾತ್ರೆ ನಡೆಸ್ತಾ ಇದ್ದಾರೆ. ಇದು ಉತ್ತರ ಉತ್ತರವಾಗಿ ಬೆಳೀಲಿ, ತಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು.